ಸುದ್ದಿ ಪ್ರಸಾರವಾಗುತ್ತಿದ್ದುದನ್ನು ಗಮನಿಸಿ K S R T C depot manager Kerur ಪುರಸಭೆ ಕಾರ್ಯಾಲಯಕ್ಕೆ ಪತ್ರ ಬರೆದಿದ್ದಾರೆ. ಪತ್ರವನ್ನ ದೃಶ್ಯದಲ್ಲಿ ಗಮನಿಸಬಹುದು. ನಮ್ಮ ಬಸ್ ನಿಲ್ದಾಣದಲ್ಲಿ ಒಳಗೆ ಬರುವ ಹೊರಗೆ ಹೋಗುವ ಬಸ್ಗಳಿಗೆ ತೊಂದರೆಯಾಗುತ್ತಿದ್ದು ಇಲ್ಲಿಂದ ಸ್ಥಳಾಂತರ ಮಾಡಬೇಕು ಎಂದು ಬರೆಯುವ ಬದಲು ಸ್ವಲ್ಪ ಹಿಂದಕ್ಕೆ ಸರಿಸಿ ಅಂಗಡಿಯನ್ನ ಇಟ್ಟುಕೊಳ್ಳಿ ಎಂದು ಪತ್ರದಲ್ಲಿ ಬರೆದಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ಕೆಲವು ಅಧಿಕಾರಿಗಳು, ಮೇಲಾಧಿಕಾರಿಗಳು ಕೂಡ ಈ ಅನಧಿಕೃತ ಅಂಗಡಿಗಳನ್ನ ಹಾಕಿಕೊಳ್ಳಲು ಅವರವರ ಹೊಂದಾಣಿಕೆ ಮಾಡಿಕೊಂಡು ಅಂಗಡಿ ಹಾಕಿಕೊಳ್ಳಲು ಅನುವು ಮಾಡಿಕೊಡುತ್ತಿದ್ದಾರಾ ಎನ್ನುವ ಪ್ರಶ್ನೆ ಈಗ ಉದ್ಭವಿಸಿದೆ ಎನ್ನಬಹುದು. ಮೊನ್ನೆಯಷ್ಟೇ ಅದೇ ಜಾಗದಲ್ಲಿ ಒಬ್ಬ ಪ್ರಯಾಣಿಕನಿಗೆ ಅಪಘಾತವಾಗಿ ಕಾಲು ಮುರಿದುಕೊಂಡಿರುವ ತಾಜಾ ಉದಾಹರಣೆ ಕಣ್ಮುಂದೆ ಕಂಡಿದೆ. ಇಷ್ಟಿದ್ದು ಈ ಕೆರೂರು ಬಸ್ ನಿಲ್ದಾಣದ ಕಂಪೌಂಡ್ಗೇನೆ ಹಚ್ಚಿ ಇರುವಂತಹ ಈ ಅನಧಿಕೃತ ಅಂಗಡಿಗಳನ್ನ ಸ್ಥಳಾಂತರ ಮಾಡಿ ಎನ್ನುವ ಬದಲು ಹಿಂದಕ್ಕೆ ಸರಿಸಿ ಅಂಗಡಿ ಹಾಕಿಕೊಳ್ಳಿ ಎಂದು ಪತ್ರ ಬರೆದು ಮೇಲಾಧಿಕಾರಿಗಳು ಕೆಲವು ಅಧಿಕಾರಿಗಳ ಈ ಕ್ರಮ ಸಾಕಷ್ಟು ಪ್ರಶ್ನೆಗೆ ಎಡೆಮಾಡಿಕೊಟ್ಟಿದೆ ಎನ್ನಬಹುದು. ರಾಜೇಶ್ ಎಸ್ ದೇಸಾಯಿ, ಉತ್ತರ ಕರ್ನಾಟಕ.